ಕೇರಳದಿಂದ ಮದುವೆ ಆಗ್ಲಿಕ್ಕೋಸ್ಕರ, ಇವರಿಗೆ ಆಲ್ರೆಡಿ ಮದುವೆ ಆಗಿದೆ, 3 ಮಕ್ಕಳುಂಟು. ಇವರ ಹೆಂಡತಿಗೆ ಹುಷಾರಿಲ್ಲ, ಹನಿ ಟ್ರ್ಯಾಪ್ ಮಾಡಬೇಕು ಅಂತಲೇ ಕಾಯ್ತಿರುವಂಥವರಿಗೆ ಇವರ ವೀಕ್ನೆಸ್ ಗೊತ್ತಾಗುತ್ತೆ. ಕೇರಳದ ಶಫಿಯಾ ಅನ್ನೋಳು ಹೆಣ್ಣು ತೋರಿಸ್ತೇನೆ ಅಂತ ಹೇಳಿ ಇವರನ್ನು ಮೊದಲಿಗೆ ಕರೆಸ್ತಾರೆ. ಕರೆಸ್ಬಿಟ್ಟು ಸಿಟಿ ಸೆಂಟರ್ ಅಲ್ಲಿಗೆ ಕರೆಸ್ಬಿಟ್ಟು ಹೆಣ್ಣು ತೋರಿಸ್ತಾರೆ. ಆ ಹೆಣ್ಣಾಗಿದ್ದಾಳೆ ಆಯಿಷಾ ಮಿಶ್ರಿಯಾ ಅಂತ. ಅವಳ ಅಮ್ಮ ಜುಬೈದಾ, ಮತ್ತೆ ಈ ಕೇಸಿನ ಕಿಂಗ್ ಪಿನ್ ಆಗಿದ್ದಾರೆ ಶಫಿಯಾ, ಮಾನಿ ಶಫಿಯಾ ಮತ್ತು ಮೊಹಮ್ಮದ್ ಬಶೀರ್ ಅಂತ. ಈ ಅಶ್ರಫ್ ಸೌದಿ ಅರೇಬಿಯಾದಲ್ಲಿ ಒಂದು ಗಲ್ಫಲ್ಲಿ ಉದ್ಯಮ ಮಾಡ್ತಾ ಇದ್ದಾರೆ. ಇವರು 24 ಸೆಪ್ಟೆಂಬರಲ್ಲಿ ಹೆಣ್ಣು ನೋಡ್ಲಿಕ್ಕೋಸ್ಕರ Mangaluru ಇಗೆ ಬರ್ತಾರೆ. Mangaluru ಇಗೆ ಬಂದ ತಕ್ಷಣ ಈ ಬಶೀರ್ ಕಡಂಬು ಅನ್ನೋನು ಮತ್ತು ಈ ಮಾನಿಯ ಶಫಿಯಾ ಅನ್ನೋಳು ಹೆಣ್ಣು ತೋರಿಸ್ಲಿಕ್ಕೋಸ್ಕರ ಇವರನ್ನೊಂದು ಮಾಲಿಗೆ ಕರೆಸ್ತಾರೆ. ಅಲ್ಲಿ ಹೆಣ್ಣು ತೋರಿಸ್ತಾರೆ. ಹೆಣ್ಣು ತೋರಿಸ್ಬಿಟ್ಟು ಅವಳ ಜೊತೆ ನಿಂತ್ಕೊಂಡು ಫೋಟೋ ತೆಗಿಸ್ತಾರೆ. ಇವರು ನನಗಿದು ಕೇರಳ ಮೂಲದ ಹೆಣ್ಣಲ್ಲಲ್ವಾ ಅಂತ ಹೇಳ್ಬಿಟ್ಟು ಇವರು ವಾಪಸ್ ಹೋಗ್ತಾರೆ. ವಾಪಸ್ ಹೋದ ನಂತರ ಈ ಆಯಿಷಾ ಮಿಶ್ರಿಯಾ, ಬಶೀರ್, ಸೆಫಿಯಾ ಅವರ ಅಮ್ಮ ಜುಬೈದಾ ಇವ್ರೇನ್ ಮಾಡ್ತಾರೆ, ಕಾಲ್ ಮಾಡಿ ಹೇಳ್ತಾರೆ, ನೀವು ನನ್ನನ್ನು ಮದುವೆ ಆಗಬೇಕು, ಇಲ್ಲ ಅಂದರೆ ನಿಮ್ಮ ಫೋಟೋಸು ವೀಡಿಯೋಸು ಎಲ್ಲ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಲೀಕ್ ಮಾಡ್ತೇನೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಇದನ್ನೆಲ್ಲ ನಾನು ಕಲಿಸಿಕೊಡ್ತೇನೆ ಅಂತೆಲ್ಲ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಈ ಬಶೀರ್ ಕಡಂಬು ಅನ್ನೋಳು, ಸೆಫಿ ಅನ್ನೋಳು 1 ಕೋಟಿ ಆಫರ್ ಮಾಡ್ತಾನೆ. ಫಸ್ಟಿಗೆ ಇವರನ್ನು ಕರೆಸುವುದು ಇವರೆಲ್ಲಿ ಅಂದ್ರೆ ವಿಟ್ಲಕ್ಕೆ ಕರೆಸ್ಕೊಂಡು ಇವರು ಅಲ್ಲಿಗೆ 5 ಲಕ್ಷ ರೂಪಾಯಿ ಕ್ಯಾಶ್ ಕೊಡ್ತಾರೆ. ವಿಟ್ಲಕ್ಕೆ ಬಂದ್ಬಿಟ್ಟು ಅಲ್ಲಿ ಆಗಿದೆ ಇವರಿಗೆ ಅವರು ಹೊಡೆದದ್ದು. ಮೊದಲಿಗೆ ಇವರ ಕೈಯಲ್ಲಿರುವಂಥ 5 ಲಕ್ಷ ರೂಪಾಯಿಯನ್ನು ತಗೊಳ್ತಾರೆ. ಅಲ್ಲಿರುವಂಥ 5 ಜನರದ್ದು ಎಲ್ಲರಿಗೂ ಪೊಲೀಸರಿಗೆ ಇವರು ವಿವರವನ್ನು ತಿಳಿಸಿದ್ದಾರೆ. ನಂತರದಲ್ಲಿ ಇವರು ಹೀಗೆ 24.80 ಲಕ್ಷ ರೂಪಾಯಿಯನ್ನು ಆನ್ಲೈನ್ ವಿತ್ ಟ್ರಾನ್ಸಾಕ್ಷನ್ ಮಾಡ್ತಾರೆ. ಈ ಬಶೀರ್, ಮಾನಿ ಶಫಿಯಾ, ಆಯಿಷಾ ಮಿಶ್ರಿಯಾ, ಜುಬೇದಾ ಇವರದ್ದು ಅಕೌಂಟ್ ಕೊಟ್ಟಿದ್ದಾರೆ. ಬೇರೆ ಬೇರೆ ನಂಬರ್ ಖಾತೆಗೆ ಇವರು ಹಣ ವರ್ಗಾಯಿಸ್ತಾರೆ. 24.80 ಲಕ್ಷ ವಿತ್ ಆನ್ಲೈನ್ ಟ್ರಾನ್ಸಾಕ್ಷನ್, 20 ಲಕ್ಷ ಬೈ ಹ್ಯಾಂಡ್ ಕೊಡ್ತಾರೆ. ವಿಟ್ಲ ಠಾಣೆಯಲ್ಲಿ ಕಳೆದ ಶುಕ್ರವಾರ 12:45ಗೇನೋ ರಾತ್ರಿ FIR ಆಗಿದೆ. ಈ FIR ಆಗಲಿಕ್ಕೆ ನಾವು ತುಂಬ ಕಷ್ಟಪಟ್ಟಿದ್ದೀವಿ. ಇಲ್ಲಿದ್ದು ಉನ್ನತಾಧಿಕಾರಿಗಳಿಗೆ ಒಂದು ಅಭಿನಂದನೆ ಸಲ್ಲಿಸಬೇಕು, ಯಾಕಂದರೆ ಅವರ ಮುಖಾಂತರನೇ ನಾವು FIR ಮಾಡಿಸಿದ್ದು. ಆದರೆ ಇವಾಗ ಈ 8 ದಿವಸದಲ್ಲಿ ಯಾರದ್ದು ಒಂದು ಬಂಧನ ಆಗಲಿಲ್ಲ, ಅದು ಬೇಸರದ ಸಂಗತಿ. ಯಾರೊಬ್ಬರನ್ನು ಆದರೆ ಅಪರಾಧಿಗಳು ಅವರಷ್ಟಕ್ಕೆ ಕಾಲ್ ಮಾಡ್ತಾರೆ, ಬೇರೆಯವರಿಂದ ಮಾಡಿಸ್ತಾರೆ. ನಿನ್ನೆ 3-4 ಜನರದ್ದು NC ಆಗಿದೆ ಬಂಟ್ವಾಳ ಠಾಣೆಯಲ್ಲಿ. ಯಾಕಂದರೆ ಆ ಜೂರಿಸ್ಟಿಕ್ಷನಲ್ಲೇ ಕಂಪ್ಲೇಂಟ್ ಕೊಡಬೇಕು ಅಂತ ವಿಟ್ಲದವರು ಹೇಳುವುದ್ರಿಂದ ನಾವು ಅಲ್ಲೇ ಕಂಪ್ಲೇಂಟ್ ಇವರ ಹತ್ರ ಕೊಡಿಸ್ತೇವೆ. ಇವರೊಬ್ಬರೇ ಅಲ್ಲ, ದಕ್ಷಿಣ ಕನ್ನಡದಲ್ಲಿ ಈ ಕಾರ್ಯ ನಡೀತಿರುವುದು ಇವರೊಬ್ಬರಿಂದಲೇ ಅಲ್ಲ. ಎಷ್ಟೋ ಗ್ಯಾಂಗ್ಗಳು ಇಂಥವರನ್ನು ಒಬ್ಬರನ್ನು ಇಟ್ಕೊಂಡು ಮರ್ಯಾದೆಗೋಸ್ಕರ ಹಿಂದೆ ಸರಿಯುವವರನ್ನು ಮೈನ್ ಪಾಯಿಂಟ್ ಇಟ್ಕೊಂಡು ಇವರು ಮಾಡ್ತಾ ಇದ್ದಾರೆ. ಆದ್ರಿಂದ ಇನ್ನೊಂದು ಮುಮ್ತಾಜಲ್ಲಿ ಇಲ್ಲಿ ಹುಟ್ಟಬಾರ್ದು. ಯಾರು ಬೇಕಾದರೂ ಈ ಕೇಸಲ್ಲಿ ಬಂದರೆ ನಾನು ಉಚಿತವಾಗಿ ಕೇಸ್ ತಗೊಂಡು ಅವರಿಗೆ ನಾನು ಹ್ಯಾಂಡಲ್ ಮಾಡ್ತೀನಿ ಈ ಕೇಸನ್ನು. ಅದು ಎಷ್ಟೇ ಬೆದರಿಕೆ ಕಾರ್ಯ ಬರಲಿ ಅಥವಾ ಯಾರೇ ಇದ್ರೆ ಇರಲಿ, ಕಮ್ಯುನಿಟಿ ಲೀಡರ್ಸ ಯಾರೇ ಬಂದರೂ ಈ ಕೇಸನ್ನು ಎಂಡ್ ಮಾಡದೆ ನಾನು ಬಿಡುವುದಿಲ್ಲ.